ಎತ್ತಿ ಬಿ ಎತ್ತಿ.
ಅಯ್ಯಯ್ಯ ಬಾರ ಬಾ ಬಸ್ಸು, ದೇವ್ರ ಮುಂದೆ ದೀಪ ಹಚ್ಕತೀನಿ ಬಾರ ಅಯ್ಯಪ್ಪ. ಪರಮಾತ್ಮ ನಮ್ಮಪ್ಪ ತಂದೆ ಶಿವಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು. ಆದಷ್ಟು ಲಘು ನನ್ನ ಮಗಳ ಜೀವನ ಸರಿ ಮಾಡಪ್ಪ, ನನ್ನ ಮಗಳ ಜೀವನ ಸರಿ ಮಾಡು, ಆಕೆಗೆ ಒಳ್ಳೆ ಬುದ್ಧಿ ಕೊಡಪ್ಪ.
ಹ್ಮ್ ನಿನ್ನ ಪೂಜೆಗೆ ಮೆಚ್ಚಿ ಆ ದೇವ್ರ ವರ ಕೊಟ್ನ ಇಲ್ಲ ಗೊತ್ತಿಲ್ಲ, ನಮ್ಮವ್ವ ಅಂತ್ರು ನಿನ್ನನ್ನು ಮಾವನ್ನು ಮತ್ತು ಪ್ರೇಮನ್ನು ಮನಿ ಕರ್ಕೊಂಬರಕ್ ಒಪ್ಕೊಂಡ್ಲು.
ಹೌದಾ? ಅಯ್ಯಯ್ಯಪ್ಪ, ಮೂರು ಸಂಜೆಲ್ಲ ಎಂತ ಖುಷಿ ವಿಚಾರ ಹೇಳಿದಪ್ಪ, ನಿನ್ನ ಬಾಯಿಗೆ ಸಕ್ಕರೆ ಹಾಕ್ಬೇಕು ನೋಡು. ಹೌದನ್ನ? ಹೆಂಗ್ ಒಪ್ಕೊಂಡ್ರು? ಆ?
ಎಲ್ಲ ನಾನು ರೆಡಿ ಮಾಡ್ದೆ. ಒಟ್ಟು ನಾನು ಸಮಯಕ್ಕೋಸ್ಕರ ಕಾಯಕತ್ತಿದ್ನ, ಸಿಕ್ತಾ ನಮ್ಮವ್ವ ಒಂಥರ ಬಿದ್ದಿದ್ ಚಲೋನಾತ್ ಬೇತಿ ಅಂದಂಗ ಮಾವೆಲ್ಲಿದನ?
ಹ್ಮ್ ಚಲೋ ಹೇಳಿದ್ ನೀನು. ನಿಮ್ಮ ಮಾವನ ಅಲ್ಲ ಮನ್ಯಾಗರ ಇದ್ದ ನನ್ನ ನಿಮ್ಮ ಮಾವ, ಅಲ್ಲೇನಾ ಮನ್ಯಾಗ ಇರ್ತಿದ್ದಿಲ್ಲ, ಮತ್ತೆ ಇಲ್ಲಾರ ಇನ್ನೇನೈತಿ ಬ್ಯಾಸರಾಗತ್ತಾ ಇನ್ನ? ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಬರಕ್ ಹೋಗ್ಬಿಡ್ತಾನೆ. ನಾವು ಹೆಣ್ಮಕ್ಳಪ್ಪ, ನಮಗ ಮನಿ ಬಿಟ್ರೆ ಬೇರೆ ಗೊತ್ತಿಲ್ಲ. ಗಂಡ್ಮಕ್ಳಿಗೆ ಹಂಗಲ್ಲಲ್ಲಪ್ಪ, ಎಲ್ಲಾರ ಹೋಗಿ ಒಂದ್ ನಾಲ್ಕು ಮಂದಿ ಪರಿಚಯ ಮಾಡ್ಕೊಂಡು ಯಾವ್ದಾರ ಗುಡಿ ಕಟ್ಟಿ ಕುತ್ಕೊಂಡು ಚಕ್ಕ ವಚ್ಚಿಯರ ಹುಲಿ ಮನಿಯರ ಇಲ್ಲ ಕೊನಿಗೆ ಪಂಟ್ ಬಡ್ಕೊಂಡ್ರೆ ಕುಂತಿರ್ತಾನ.
ಹ್ಮ್ ಹ್ಮ್ ಆತು. ಒಟ್ ಹೆಂಗ ನಮ್ಮವ್ವ ಅಂಕರು ಒಪ್ಕೊಂಡಾಳ. ಈಗ ಬರ್ರಿ ಬಡ ಬಡ ಹೋಗಣ.
ಏನು ಭಾರಿ ಖುಷಿಯಿಂದ ಇಬ್ರು ನಗ್ನಗ್ತಾ ಮಾತಾಡಕತ್ತೀರಿ, ಏನಾತ?
ಪ್ರೇಮ, ನಮ್ಮವ್ವ ನಿನ್ನ ಮನೆ ಕರ್ಕೊಂಬರಕ್ ಒಪ್ಕೊಂಡ್ಲು. ನನಗಂಕ್ರು ಪಾಪ ನಿನ್ ಕಷ್ಟ ನೋಡಕ ಆಗಕ ವಲ್ದಾಗಿತ್ತು. ಈ ಸಣ್ಣ ಮನ್ಯಾಗ ಕೈ ಚಾಚಿದ್ರ ಕಾಲ್ ಚಾಚಕಿಲ್ಲ, ಕಾಲ್ ಚಾಚಿದ್ರ ಕೈ ಚಾಚಕಿಲ್ಲ. ನಿನ್ ಕಷ್ಟ ನೋಡಕ ಆಲಾರ್ದ ಹೆಂಗೆಂಗ ಮಾಡಿ ಅವನ್ ಒಪ್ಸಿನಿ. ಬರ್ರಿ, ನೀನು ಅತ್ತಿ ಮಾವ ಬಂದ್ಬಿಡ್ರಿ.
ಅಬ್ಬಾ ಅಪ್ಪ, ಸೊಳ್ಳಿ ಕಡ್ಸ್ಕೊಳ್ಳಾರ್ದ ಅಲ್ಲಿ ಆರಾಮಾಗಿ ಗಾದಿ ಮೇಲೆ ಮಕ್ಕೊಳಕಿದ್ರೆ ಸಾಕು ನನಗೆ. ಒಂದು ನಾಲ್ಕೈದು ದಿನ ಆತು ನಿದ್ದೆನದ ಇಲ್ಲ ಕಣ್ಣಿಗೆ. ನೆಲದ ಮೇಲೆ ಆ ಚಾಪೆ ಮೇಲೆ ಮಕ್ಕೊಂಡ್ರ ಮೈ ಕೈ ನೋವು, ಹೆಂಗೆ ಹೇಳ ನಾನು?
ಹ್ಞೂ ಪ್ರೇಮ, ನನಗೂ ನಿನ್ ಕಷ್ಟ ನೋಡಕ್ ಆಗ್ಲಾರ್ದನ ನಾನು ಏನೇನ ಪ್ಲಾನ್ ಮಾಡಿ ಅಕಲ್ ಹಾಕಿ ನಮ್ಮ ಅವನ್ ಒಪ್ಸ್ಬಿಟ್ಟಿನಿ. ಈಗ ಲಘು ಲಘು ಬಾ ಹೋಗಣ. ಅತ್ತಿ ಬಾ ಲಘು ಲಘು. ಏನ್ ನಡ್ಸಿರಿ ಮೂರು ಮಂದಿ ಅಡಿಗೆ ಮನ್ಯಾಗ? ಅಯ್ಯ ಮಾವ, ನಿನ್ನನ್ನ ಹುಡ್ಕೊಂಬಂದಿದ್ ನೋಡು, ಚಲೋ ಆತ್ ನೀ ಬಂದಿದ್ದ. ನಡ್ರಿ ಮೊದ್ಲು ಮನ್ಯಾಗ ಹೋಗಣ, ಅವ್ವ ಹೇಳ್ ಕಶಳ. ಹೌದಾ? ಯವ್ವ, ನನಗಂಕರು ಎಲ್ಲಿ ನಮ್ಮ ಅಕ್ಕ ಒಪ್ಕತಾಳ ಇಲ್ಲ ಅನ್ಕೊಂಡಿದ್ದೆ, ಒಪ್ಕೊಂಡಲ್ಲ ಹೆಂಗ? ಅಯ್ಯೋ, ಅಷ್ಟು ಸುಲಭಕ್ಕ ಒಪ್ಕೊಳಲ್ಲಪ್ಪ ನಿಮ್ಮಕ್ಕ. ಏನಾತ್ ಗೊತ್ತನ? ಇಷ್ಟೆಲ್ಲ ಆದ್ಮ್ಯಾಗ ಅದಕ್ಕ ಈಗ ಮಾಡಕ್ ಒಬ್ರು ಯಾರ ಎತ್ತಿ ಕುಂದ್ರಸಕ ಬೇಕಲ್ಲ ಹೆಣ್ಮಕ್ಳು ಅಂತ ಹೇಳಿ ಒಪ್ಕೊಂಡಾಳ. ಇಲ್ಲ ಅಂದ್ರೆ ಏನು ಒಪ್ಕೋತಿದ್ದಿಲ್ಲ.
ಬಸ್ಸು
ಹೇಳತ್ತಿ.
ಒಂದು ಕೆಲಸ ಮಾಡಪ್ಪ, ಈಗ ನೀನು ನಿನ್ನ ಹೆಂಡತಿ ಕರ್ಕೊಂಡು ಹೋಗಿರು, ನಾನು ನಿಮ್ಮ ಮಾವ ಇದ ಮನ್ಯಾಗ ಇರ್ತೀವಿ. ಯಾಕಂದ್ರೆ ಈಗ ಚಂದಗ ಎಲ್ಲ ಸ್ವಚ್ಛ ಮಾಡಿ ದೀಪ ಹಚ್ಚಿನ ಹಬ್ಬ ಒಂದ, ನಿನ್ನ ಹೆಂಡತಿ ಕರ್ಕೊಂಡಂತ್ರ ನೀ ಹೋಗಿರ. ಮತ್ತು ಈಗ ಒಬ್ರು ಯಾರ ಬೇಕಾ ಬೇಕು ಹೆಣ್ಮಕ್ಳು, ಪ್ರೇಮನು ಹೊಟ್ಟಿಲದಾಳಲ್ಲ, ಆಕೆ ಎತ್ತಿ ಕುಂದ್ರಸಕ್ಕೂ ಬರುದಿಲ್ಲ ಪಾಪ. ಇವತ್ತೊಂದಿನ ಹೆಂಗಾರ ಮಾಡಪ್ಪ, ಇವತ್ತೊಂದಿನ ಅಲ್ಲ, ಈಗ ಒಂದು ತಾಸು ಹೆಂಗಾರ ಮಾಡ. ನಾನು ಈಗ ಹಚ್ಚಿನಲ್ ದೀಪ, ಈಗೆಲ್ಲಿ ಓಸ್ರು ಕದಾಕೇನು ಹೋಗುನು ಅದಕ್ಕೆ. ಹಾಂ, ನಾನು ಹಂಗೆ ಇಲ್ಲೇ ಅಡುಗೆ ಏನಾರ ಒಂದಿಟ್ಟು ಮಾಡ್ಕೊಂಡು ತೊಗೊಂಡು ಬಂದ್ಬಿಡ್ತೀನಿ. ಹಾಂ, ಮತ್ತು ಖಾಲಿ ಏನು ಕುಂತು ನಾನು ಏನು ಮಾಡಲಿ, ಮತ್ತು ಊಟನೆಲ್ಲಾರ ಅಲ್ಲೇ ಮಾಡೋಣಂತ. ಹಾಂ, ಈಗ ನೀನು ನಿನ್ನ ಹೆಂಡತಿ ಕರ್ಕೊಂಡು ಹೋಗ್ಬಿಡಪ್ಪ. ಹಾಂ
ಹಂಗತ್ತಿ? ಹ್ಮ್ ಆತು, ಹಂಗ ಮಾಡ್ತೀನಿ. ಹ್ಮ್ ಪ್ರೇಮ ನಡಿ, ನೀನು ಬಟ್ಟಿ ತಗೋ, ಬಡ ಬಡ ಹೋಗೋಣ.
ಹ್ಞೂ, ನಾನು ಅವನ ಜೊತೆಗೆ ಬರ್ತೀನಿ. ನಾನೇನು ಬರೋದಲ್ಲ, ಅಲ್ಲಿ ಬಂದು ನಾನೇನು ಮಾಡಲಿ? ರಾತ್ರಿ ಮಲ್ಕೊಳಕ್ ಬಂದ್ರೆ ಸಾಕು.
ನೋಡು, ಈ ಗಮ್ಮಿನ ದಿನ ಬಿಡು ಅಂತ ನಾನು ನಿಂಗೆ ಹೇಳಿರೋದು.
ಯವ್ವ, ನಿನ್ನ ಜೊತೆಗೆ ಬರ್ತೀನಿ, ಇದ್ರ ಗಮ್ಮಿಂದ ಏನೈತಿ?
ಈಗ ಅಲ್ಲಿ ನಿಮ್ಮ ಅತ್ತಿ ಕರೆ ಕಳ್ಸಾಳ, ಸುಮ್ಮನೆ ಹೋಗಿ ಅಲ್ಲಿರು. ನಿನ್ನೇನು ಅಲ್ಲೋಗಿ ನಾನೇನು ಕೆಲಸ ಮಾಡಂತನೂ ಹೇಳಕತ್ತಿಲ್ಲ, ಚಾಕ್ರಿ ಮಾಡಂತನೂ ಹೇಳಕತ್ತಿಲ್ಲ. ಹೋಗಿ ಚಂದಾಗ ಮನ್ಯಾಗ ನಿಂದೇನೈತೆ ಅದು ಮಾಡ್ಕೊಂಡು ಸುಮ್ ಕೂತ್ಕೋ. ಇಲ್ಲಿ ಸೊಳ್ಳೆ ಕಡಿತಾವು, ಅದು ಕಡಿತಾವು, ಇರಿ ಬಂದ್ವು, ಅದಾತ ಹಲ್ಲಿ ಬಂತ ಚೇಳು ಬಂತ ಅಂತಂತಿದಿ. ಅಲ್ಲಿ ಎಲ್ಲ ನಿನಗ ಇವನು ಅದಾವು, ಟಿವಿನೂ ಐತಿ, ಆರಾಮಾಗಿ ಫ್ಯಾನು ಎಲ್ಲ ಐತಿ, ಹೋಗು ಸುಮ್ಮನೆ.
ಮಾವ, ಎ ಸಿ ಐತನ?
ಹ್ಮ್ ಹಾಲ್ನಾಗೂ ಐತಿ, ರೂಮ್ನಾಗೂ ಐತಿ. ನನ್ನ ರೂಮ್ನಾಗಂತೂ ಮಸ್ತ್ ದೊಡ್ಡದೊಂದು ಎ ಸಿ ಹಾಕ್ಸ್ಬಿಟ್ಟಿನಿ, ಜಾಸ್ತಿ ವೋಲ್ಟೇಜಿಂದ.
ಹೌದಾ? ಹ್ಞೂ ಸರಿ ನಡಿ ಮಾವ, ಹೋಗೋಣ ಹಾಗಾದ್ರೆ. ಅವ ನಾ ಹೋಗಿ ಬರ್ತೀನಿ, ನೀ ಬರೋ ಮುಂದೆ ಬ್ಯಾಗ್ ತೊಗೊಂಬಂದ್ಬಿಡ್ನದ್ದ. ಬಾ ಮಾವ ಹೋಗೋಣ.
ಆದ್ರೂ ಏನ ಹೇಳ, ನಾವು ಬಂದಾಗ ಮನಿ ಹೆಂಗ್ ಹಾಳು ಸುರಿತಿತ್ತಲ್ಲ, ಆ ಹಾಳು ಸುರಿಯೋ ಮನಿನ ಗುಡಿ ಮಾಡ್ದಂಗೆ ಮಾಡಿ ನೋಡಿ ನೀನು. ಅದಕ್ಕೆ ಹೇಳೋದು ಹೆಣ್ಮಕ್ಳು ಇರ್ಬೇಕು ಮನ್ಯಾಗ ಅಂತಂದು ಹೇಳ್ತಾರಲ್ಲ, ಸುಳ್ಳಲ್ಲ. ಅದೇನ ಅಂತಾರಲ್ಲ, ನನಗಂತ ಅಷ್ಟು ಗೊತ್ತಾಗೋದಿಲ್ಲ. ಅದು ಏನದು, ಬೆಚ್ಚಗೆ ಮನೆ ಇರಲು ಇಚ್ಛೆ ನರಿತು ನಡೆಯುವ ಸತಿ ಇರಲು ವೆಚ್ಚಕ್ಕೆ ಹೊನ್ನಿರಲು ಸ್ವರ್ಗಕ್ಕೆ ಕಿಚ್ಚ ಚಂದ ಸರ್ವಜ್ಞ. ಹಂಗ ಹಾ ನಿನ್ನಂತ ಏನ್ತಿದ್ಲಂದ್ರ ಎಲ್ಲ ಗಂಡ್ಮಕ್ಳು ಬಾಳೆವು ಬಂಗಾರ ಇಟ್ಟಂಗಾಗತ್ತ. ಇನ್ನೇನು ಆತಲ್ಲ, ನಮ್ಮಕ್ಕ ಸೊಸಿನ ಮನ್ಯಾಗ ಬಿಟ್ಕೊಂಡಾಳ, ಇನ್ನ ನಾಳೆ ಗಂಡ ಹೆಂಡತಿ ಬಾಳೆ ಮಾಡಕತ್ತರಂದ್ರ ಅದು ಮುಂದೆ ಹೆಂಗ ನಡೆದು ಹೋಗುತ್ತಾ. ಮತ್ತು ನಾ ಹೋಗ್ಬಿಡು ನಾನು ಊರಿಗೆ, ನಾನೀಗ ಹೇಳ್ಬಿಡ್ತೀನಿ, ನಾವು ಫೋನ್ ಮಾಡಿ.
ಅಲ್ರಿ, ಅದ್ರಾಗ ಇನ್ನೂ ಒಂದು ಸೇರಿಸ್ರಿ, ತಂದೆ ತಾಯಿ ಮನಸ್ಸು ಅರ್ಥ ನಡೆಯೋ ಮಕ್ಕಳಿದ್ರು ಅಂತ ಸೇರಿಸ್ರಿ, ಅದು ಇಂಪಾರ್ಟೆಂಟ ಈಗ.
ಹ್ಞೂ ಹ್ಞೂ ಆತು, ಮತ್ತೆ ಹೋಗ್ಬಿಡ ನಾನು ಊರಿಗೆ.
ಹ್ಞೂ ಬ್ಯಾಡ್ರಿ, ಇಷ್ಟ್ಲಗು ಹೋಗೋದು ಬೇಡ. ಯಾಕಂದ್ರ ನೀವ ನೋಡಕತ್ತೀರಿ ನಿಮ್ಮ ಮಗಳ ಅವತಾರ ಒಂದ ಎರಡ. ಆಕಿ ನಾವು ತಪ್ಪು ಏನು ಮಾಡಿದ್ವಂದ್ರ, ಓದ್ತೀನಿ ಓದ್ತೀನಿ ಅಂತಂದು ಆಕಿ ಗೆಳತರ ಜೊತೆಗೆ ಸೇರಿ ಹಾಸ್ಟ್ಲಿಗೆ ಹೋದ್ಲೋಡು. ಅವಾಗ ನಾವು ಬ್ಯಾಡ ಅಂತ ಮನ್ಯಾಗ ಇಟ್ಕೊಂಡು ಆಕಿಗೆ ನಮ್ಮ ಮನಿದು ಸಂಸ್ಕಾರ ಕಲ್ಸಿದ್ವಿ ಅಂದಿದ್ದು ಶಾಣರಿದ್ವಿ ನಾವು. ಏನೋ ಹುಡುಗಿ ಓದ್ತೀನಿ ಅಂತ ಬಿಡು, ಓದ್ವಳ್ಳಕ ಅಂತಂದು ಸ್ವಇಚ್ಛೆಯಿಂದ ಬದುಕಕ್ಕೆ ಬಿಟ್ವಲ್ಲ, ಅದ ತಪ್ಪಾಗೈತಿ. ಮತ್ತು ಈಗ ನಾನು ಅಲ್ಲಿಗೆ ಬಂದೆ ಅಂದ್ರೆ ಈಕಿಲ್ಲೆಲ್ಲ ಅಧ್ವಾನ ಹಿಡಿಸಿ ಹ್ಮ್ ಬಾಳೆ ಮೂರ ಬಟ್ಟಿ ಮಾಡ್ಕಂಡ ಬರ್ತಾಳೆ ಆಕಿ, ನನಗೆ ಗೊತ್ತೈತಿ. ಆ, ನಾವು ಇಲ್ಲ ಇದೇ ಮನ್ಯಾಗ ಇರನ್ರಿ, ನಾನು ನೀವು ಅಲ್ಲಿ ಹಾಕಿರ್ಲಿ. ನಮಗೂ ಒಂದು ಪ್ರೇಮ ಒಂದ್ ಮ್ಯಾಗ ನಿಗಾ ಇಡಕ್ಕೂ ಆಗತ್ತ ಏನ್ರಿ?
ಹಂಗಂತೀಯ? ಹ್ಮ್.
ಹ್ಞೂ ರೀ. ಮತ್ತೆ ಇಲ್ಲ ಅಂದ್ರೆ ಆಕಿಗೆ ಗಂಡನ ಬೆಲೆ ಗೊತ್ತಿಲ್ಲ, ಅತ್ತಿ ಮಾವನ ಬೆಲೆ ಗೊತ್ತಿಲ್ಲ, ಆಕಿಗೆ ಎದ್ರದ್ದು ರೊಕ್ಕದ ಬೆಲೆನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಆಕಿಗೆ. ಅಸಲು ಏನು ಕುದ್ದಿಲ್ಲ ಬೆಂದಿಲ್ಲ, ಅದು ಏನು ಹುಳಿ ಮುಟ್ಟಿಲ್ಲ ಅಂತಾರಲ್ಲ ಹಂಗೈತದ. ನಾನು ನನ್ನ ಮಗಳಂತ ಮುಚ್ಕೊಳೋದಿಲ್ಲ. ನಾವೆಲ್ಲ ಹೆಂಗದೀವಿ ಅಷ್ಟ್ರಾಗ ನಮ್ಮ ಆರ್ತಿ ಹೆಂಗದಾಳ, ನಮ್ಮ ರೂಪವು ಹೆಂಗದಾಳ, ಆ ಅದು ಬಿಡು, ನನ್ನ ಮಗಳು ಇಂದು ಇಂದು ಹೆಂಗದಾಳ. ಬಂದ್ರ ಯಾರ ಒಳಗೆ ಬಂದ್ರ ತಾನ ಒಂದ ಇತ್ತಂದ್ರ ಬರ್ರಿ ಒಳಗ, ಯಾರು ಬೇಕು ಕುಂತಗಾರಿ ಕರಿತೀನಿ ಅಂತ ಹ್ಯಾಂಗ ಮಾಡ್ತಾಳ. ಈಕಿಗೆ ಎಷ್ಟೈತಿ ನೋಡು. ಇದು ತಪ್ಪು ಎಲ್ಲಾಗಿತ್ತಂದ್ರ ಹಾಸ್ಟ್ಲಿಗೆ ಇಟ್ವಲ್ಲ ಅಲ್ಲೇ ಆಗೈತಿ ಇದು.
ಏ, ನೀನ್ ಬಾರಿ ನೀನ್ ಬಿಡ. ಏಸು ಏಸ್ ಮಂದಿ ಹೆಣ್ಮಕ್ಳು ಹಾಸ್ಟ್ಲಿಗೆ ಇದ್ದು ಓದಿ ಚಂದಾಗ ಅವ್ರ ಮಂತೆನ ಮುಗಿಸ್ಕೊಂಡು ಹೊಂಟಿಲ್ಲ ನಾನ್ ನೋಡ್ದಂಗ. ಈಗಿನ ಕಾಲದ ಹೆಣ್ಮಕ್ಳ ಭಾರಿ ಚುರುಕಿರ್ತಾರ. ಇದು ನಮ್ದು ಏನ ಅಂತಾರಲ್ಲ, ಇದ್ರದ್ದು ಎದುರ್ಸೋಕ್ ಜಾಸ್ತಿ ಆಗೈತಿ, ಇದ್ರದ್ದು ಮುದ್ದು ಮಾಡಿದ್ದು ಅದಕ್ ಮಾಡತ್ತ. ಆತು, ನೀ ಅಂದಂಗ ನಾವ್ ಇಲ್ಲೇ ಇರೋಣ. ಅಲ್ಲಲ್ಲಿ ಅದೆಲ್ಲ ಆತು, ಇಲ್ಲೇ ಇದ್ದೆವು. ಈಕೀಗ ನಮ್ಮ ನಮ್ಮ ಬಸಪ್ಪನ ಒಟ್ಟ ಮೂಸು ನೋಡೋದಿಲ್ಲ, ಅವ್ನ್ ಬರೀ ಅವಮಾನ ಮಾಡ್ದಾಗ ಇರ್ತಾಳಲ್ಲ. ಮತ್ ಹೆಂಗ್ ಇದಕ್ಕ ಇದಕ್ಕೆ ಏನ್ರ ದಾರಿ ಕಂಡಿಡಿಬೇಕಲ್ಲ. ಅವನ್ ಫೋನ್ ಮಾಡಿ ಕೇಳು.
ಅಯ್ಯ, ನೀವೇನು ಹೇಳೋದು, ಮಸ್ತ್ ಐಡಿಯಾ ಕೊಟ್ರ ಅತ್ತಿಯರ. ಈಗ ಬರೀಲಿ.
ಏನಿನ್ನ ಹಬ್ಬದ ದಿನ ಮೂರು ಸಂಜೆಲೆ ಹೇ ಹೋಗ ಬೇಡ, ತಿರುಗಿ ಮೊಮ್ಮಗ ಬರಕತ್ತಾನ.
ಥೂ, ನಿಮಗಂಕ್ರಿ ಒಟ್ಟ ನಾಚಿಕೆ ಮಾನ ಮರ್ಯಾದೆ ಏನೇನಿಲ್ಲ. ಅದಕ್ಕಲ್ರಿ ಈಗ ಈಕಿ ಕೇಳ್ಸ್ಕೊಂಗಿಶಂಡಾಳ ಬಂದು ಅಂತಂದು ಹೇಳಿದ್ ನಿಮ್ಗ. ಬರಿಲ್ಲಿ. ಅಯ್ಯ ತೆಗಿರಿ ಹಿಂದಕ್ಕ ಬಾ ಅಂದ್ರೇನ್ ಮೈ ಮ್ಯಾಗ ಬಂದ್ ಬಂದ್ ನಿಂದ್ರದನ್ನ ತೆಗಿರಿತ್ಲಾಗ ನೋಡಾರ ಏನಂದಾರ.
ಸಾಕನವ ಇಷ್ಟು ಹೇಳು.
ರೀ, ನಮ್ಮ ತಂಗಿ ಮಗಳ ಸ್ವಾತಿ.
ಹ್ಞೂ, ಅದೇನ ಸಿ ಎ ಮಾಡಕತ್ತಾಳ ಅಂದ್ರಲ್ಲ, ಅದು ಎಂಥದ ಲೆಕ್ಕ ಲೆಕ್ಕಪತ್ರದ್ದೇನೋ ಓದ್ತಾಳ, ಸಿ ಎ ಮಾಡ್ತಾಳ ಅಂದ್ರಲ್ಲ, ಆ ಹುಡುಗಿನ?
ಹ್ಮ್ ಹ್ಮ್ ಆಕಿನ ಆಕಿನ ಒಂದು ಹದಿನೈದು ಇಪ್ಪತ್ತು ದಿನದ ಮಟ್ಟಿಗೆ ಇಲ್ಲಿಗೆ ಕರ್ಸ್ಬೇಕಂತ ಮಾಡೀನಿ. ಇದು ನಾನು ಹೇಳಿದ್ದಲ್ಲ, ಅತ್ತಿಯರ ಐಡಿಯಾ ಕೊಟ್ಟಿದ್ದಿದ್ದು.
ಆ ಹುಡುಗಿನ ಯಾಕ್ ಕರೆಸ್ತಿದಿ? ಆ ಹುಡುಗಿ ಬರಕನ ನಮ್ಮ ಪ್ರೇಮವನ್ ಬಾಳೆ ಸುದ್ದಾಗದಕ್ಕನ ಏನೈತ್ ಲಿಂಕ್?
ಅದು ನಿಮಗೆ ಗೊತ್ತಾಗೋದಿಲ್ಲ ಹೆಣ್ಮಕ್ಳ ಬುದ್ಧಿ, ನೀವು ಸುಮ್ಮನಿರ್ರಿ. ಈಗೇನು ಕರ್ಸುನ ಬೇಡ ಹೇಳ್ರಿ.
ಕರ್ಸಪ್ಪ, ನನಗೇನು ಕರ್ಸು. ಮತ್ತಕಿ ಇಲ್ಲಿರಕ್ ರೆಡಿ ಅದಳ ನೋಡ ಆ ಹುಡುಗಿ ಪಾಪ. ಅದು ಹುಬ್ಳ್ಯಾಗನ ಧಾರವಾಡದಾಗ ಇರುತ್ತಾ ಕಲಿತೈತಿ ಅಂತ ಅಂದಿದ್ರು. ಮತ್ ನೋಡು, ಮ ಆ ಹುಡುಗಿಗೂ ಇಲ್ಲಿ ಬಂದು ಹಳ್ಳ್ಯಾಗ ಸುಮ್ಮನೆ ಅದು.
ಏ ಇಲ್ಲ, ಆ ಹುಡುಗಿ ಹಂಗಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೋತೈತಿ. ಹ್ಮ್ ಚಲೋ ಐತಿ ಹುಡುಗಿ. ಹ್ಮ್ ಕರ್ಸ್ಬಿಡ್ಲೆ?
ಹ್ಮ್, ಅವು ಹೇಳ ಅಂದ್ರೆ ಕರೆಕ್ಟ ಇರುತ್ತ. ಕರ್ಸ್ ಕರ್ಸ್ ನೋಡಣ ಅದೇನಾಗತ್ ಮುಂದೆ. ಒಟ್ಟು ಏನ ಅತಿ ಸುಸಿ ಪ್ಲಾನ್ ಮಾಡಿರಿ, ಮಾಡ್ರಿ.
ಹ್ಞೂ ರೀ, ಇಲ್ಲ ಅಂದ್ರ ನಿಮ್ಮ ಮಗಳು ಬಗ್ಸಾಕ್ ಸಾಧ್ಯನೇ ಇಲ್ಲ ಅದನ್ನ. ಹೆಣ್ಣ ಮಂಡ ಗುದ್ಲಿ ಅಂದ್ರೆ ಮಂಡ ಗುದ್ಲಿ ಅದು. ನಿನ್ನ ಹೋತೈತಿ ನಿನ್ನ ಮಗಳು.
ಹ್ಮ್ ಅದೇನ ಅಂತಾರಲ್ಲ, ಇಷ್ಟು ದಿನ ಸಾಲ್ಯಾಗ ಓದಿ ದಬಾಕ್ದಾಗ ಅಯ್ಯೋ ನನ್ನ ಮಗಳು, ಅಯ್ಯೋ ನನ್ನ ಮಗಳು ಅಂತಿದ್ಲು. ಈಗ ಮಾನ ಮರೀದ್ ಹೋಗಂತ ಕೆಲಸ ಮಾಡಿದ್ರ ಈಗ ನನ್ನ ಮಗಳು ಅಂತ. ಹಿಂಗ್ ನೋಡ್ ಜೀವನ, ಏನ್ ಮಾಡ್ತಿ?
ಹ್ಮ್ ಆತಪ್ಪ ಆತು. ನನ್ನ ಮಗಳ ಈಗೆಲ್ಲ ಆಗಿರೋ ಅನರ್ಥಕ್ಕನ ನಾನಾ ಕಾರಣ. ನಾನಾ ಆಕಿ ಹೇಳ್ಕೊಟ್ಟು ಮಾಡ್ಸಕತ್ತೀನಿ. ಈಗ ಆತ ಸಮಾಧಾನ?
ಹ್ಮ್ ಹ್ಮ್ ಆತು ಇಡು, ಒಂದ್ ಕಪ್ ಚಾಕಿಡು ನನಗೂ ನಿನಗೂ. ಅವರಿಬ್ರು ಅಂಕರು ಅಲ್ಲಿ ಹೋಗ್ಯಾರ, ಮತ್ತ ಅಡಿಗೆ ಮಾಡ್ಕೊಂಡು ಹೊಕ್ಕಿನಂತಿದೆ. ಅಲ್ಲಿ ನಮ್ಮ ಅಕ್ಕಗೆ ಒಂದಿಟ್ಟು ಆರಾಮಿಲ್ಲ, ಬಡ ಬಡ ಚಮಕ್ಕಾಗಿ ಅಡಿಗೆ ಮಾಡೊಂದಿಟ್ಟು ಅಲ್ಲೇ ಹೋಗುನಂತ ನಾವು ಉಂಡ್ ಗಿಂಡಿ ಇಲ್ಲಿ ಬಂದು ಮಕ್ಕೊಳಣಂತ ಇಬ್ರು. ಏನ ಅನ್ಸೂಯ, ನೀನು ಮೂರು ಮಕ್ಕಳ ತಾಯಿ ಅಂದ್ರ ಯಾರು ನಂಬುದಿಲ್ಲ ನೋಡು.
ಯಪ್ಪಾ, ಶುರುವಾತಿ ಇವ್ರ ಗೋಳು ರೀ. ನಾನು ಮೈ ತುಂಬ ಕೆಲಸದವು, ನಿಮಗೆ ಚಾ ಎಲ್ಲ ಮಾಡ್ಕೊಡ್ತೀನಿ. ಇಲ್ಲಿಗೆ ಗಾಳಾಡೋದಿಲ್ಲ, ನೀವು ಹೋಗಿ ಬಾಕ್ಲಿಗೆ ಕಟ್ಟಿ ಕುಂತ್ಕರಿ. ನಾ ಎಲ್ಲ ಚಾ ಮಾಡ್ತರ್ತೀನಿ, ಹೋರಿ ನೀವು. ನಡ್ರಿ ಮೊದ್ಲು ಹೊರಗೆ ನೀವು.